ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಬಾಯ್. ಫಿಲಮ್ ಮಸ್ತು ತೆಗ್ದಿದ್ದಾರೆ, ಪ್ರಾಮಿಸ್. ಭಾಳ ಚೆನ್ನಾಗಿದೆ ಸ್ಟೋರಿ. ಫಿಲಮ್ ಅರ್ಧದಿಂದ ಇನ್ನೂ ಭಾಳ ಚೆನ್ನಾಗಿದೆ, ಮಸ್ತ್ ಫಿಲಮ್ ಹಂಡ್ರೆಡ್.
ಚೆನ್ನಾಗಿದೆ, ಚೆನ್ನಾಗಿದೆ.
Idli, I deeply love you.
ಚೆನ್ನಾಗಿದೆ, ಸೂಪರ್. ಎಲ್ಲ ಸ್ಟೋರಿ ಚೆನ್ನಾಗಿದೆ.
ಎಷ್ಟೋ ದಿವಸಗಳಾಗಿತ್ತು ಈ ಥರ ಸಿನಿಮಾಗಳು ನೋಡಿ. ನಿಜವಾಗ್ಲೂ ಹಂಡ್ರೆಡ್ ಹಂಡ್ರೆಡ್ಡು ನೂರು ದಿನ ಓಡೇ ಓಡುತ್ತೆ ಖಂಡಿತ. ಪ್ರೇಕ್ಷಕರು ಎಲ್ರಿಗೂ, ನನಗೆ ಯಾರೂ ಹೇಳಲಿಲ್ಲ ಹೇಳಿ ಅಂತ, ಖಂಡಿತ ನೀವೆಲ್ಲರೂ ಬಂದು ನೋಡಿ. ಸಿನಿಮಾ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಏಕೆಂದರೆ ನಮ್ಮ ನೇಕಾರ ಬಗ್ಗೆ, ನಾವು ನೇಕಾರರು, ನೇಕಾರ ಬಗ್ಗೆ ಸ- ಮಗ್ಗಗಳೆಲ್ಲ ತೋರಿಸಿದ್ದಾರೆ. ಮತ್ತು ಸ್ವಿಟ್ಜರ್ಲ್ಯಾಂಡು ತುಂಬ ಚೆನ್ನಾಗಿ, ನಾವು ಯಾರು ನೋಡೋಕ್ಕಾಗ್ತಾ ಇಲ್ವಾ, ಬಟ್ ತೋರಿಸಿದ್ದಾರೆ. ಅದ್ಭುತವಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ಎಲ್ಲ ಆ್ಯಕ್ಟ್ರೆಸ್ಗಳು ಅಭಿನಯ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. Hundred days guarantee, guarantee.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಲಾಸ್ಟಲ್ಲಿ ಲಾಸ್ಟಲ್ಲಿ ಅಪ್ಪು ಬಾಸ್ ಸರ್ದು ಒಂದು ಡೈಲಾಗ್ ಹೇಳಿದ್ರಲ್ಲ, ಸಖತ್ತಾಗೈತೆ ಅದು.
ಏ ತುಂಬ ತುಂಬ ಚೆನ್ನಾಗಿದೆ ಸಿನಿಮಾ. ಸೂ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಪಾತ್ರ. ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ, ಇನ್ನು ಸಕ್ಕತ್ತಾಗಿದೆ. ಏ ಸೂಪರ್ ಆಗಿದೆ ಅಲ್ಲ, ಇಬ್ಬರು ಆರ್ಟಿಸ್ಟ್ ಚೆನ್ನಾಗಿದೆ.
ಪಾರ್ಟ್ ಒನ್ ಅಲ್ಲಿ ರಮ್ಯ ಅವ್ರು ಆಕ್ಟ್ ಮಾಡಿದ್ರು, ಈಗ ರಚಿತಾ ರಾಮ್ ಅವ್ರು ಆಕ್ಟ್ ಮಾಡಿದ್ರು. ಈ ಕ್ಯಾರೆಕ್ಟರ್ಗೆ ಅವ್ರು ಸೂಟ್ ಆಗ್ತಾರಾ?
ಓಕೆ, ಸೂಪರು.
ಅವ್ರ ಆಕ್ಟಿಂಗ್ ಕಿಟ್ಟಿ ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಆಕ್ಟಿಂಗ್ ಚೆನ್ನಾಗಿದೆ. ಅವ್ರು ಸೂಪ್ ಅವ್ರದ್ದು ಸೂಪರ್ ಆಗಿದೆ, ಬೋಲ್ಡ್ ಆಗಿದೆ ಕ್ಯಾರೆಕ್ಟರ್, ಸೂಪರ್ ಆಗಿದೆ.
Super, super, super.
ಚೆನ್ನಾಗಿದೆ, ಚೆನ್ನಾಗಿದೆ.
Nice, nice.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಸೆಂಟಿಮೆಂಟ್ ತುಂಬ ಇಷ್ಟ ಆಯಿತು ಸರ್, ತುಂಬ ಚೆನ್ನಾಗಿದೆ ಸರ್. ತುಂಬ ಚೆನ್ನಾಗಿದೆ ಸರ್, ಮೂವಿ ನೋಡ್ಬೋದು, ವಾಚಬಲ್.
ಇದೆ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮ್ಯಾಮ್?
ನಮ್ಮ ಕಿಟ್ಟಿ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ರಚಿತಾ ಮೇಡಮ್ ಆ್ಯಕ್ಟಿಂಗ್ ಇಷ್ಟ ಆಗ್ಲಿಲ್ಲ?
ಕೋರ್ಸ್ ಹೌದು, ಚೆನ್ನಾಗಿದೆ. ಬಟ್ ಕಿಟ್ಟಿ ಸರ್ ಇದು ಕಮ್ ಬ್ಯಾಕ್ ಫಿಲ್ಮ್ ಆಗಿದೆ.
ಓಕೆ, ಫಸ್ಟ್ ಹಾಫ್ ಇಷ್ಟ ಆಯ್ತಾ, ಸೆಕೆಂಡ್ ಹಾಫ್?
ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು.
ಓಕೆ.
ನಮ್ಮ ವೀವರ್ಸ್ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಅದೊಂಥರ ಎಮೋಷನ್ ಇನ್ನೂ.
ಕೊನೆಯಲ್ಲಿ ಒಂದು ಎಮೋಷನಲ್ ಡೈಲಾಗ್ ಬರುತ್ತೆ, ಅದ್ರ ಬಗ್ಗೆ ಹೇಳಿ.
ಅದ್ರ ಬಗ್ಗೆ ಜ- ಜನ ಬಂದು ನೋಡಲಿ.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಸರ್. ನನಗೆಲ್ಲ ಇಷ್ಟ ಆಯಿತು ಸರ್. ಅವರ ಆ್ಯಕ್ಟಿಂಗು ಚೆನ್ನಾಗಿದೆ. ಬಟ್ ಆದರೆ ಸಾಯ್ಬಾರ್ದಾಗಿತ್ತು ಸರ್. ಸತ್ತಿರೋದು ಅದೊಂಚೂರು ಬೇಜಾರು ಸರ್, ಸತ್ತಿರೋದು.